ಉಂಡು ಹೋದ ಕೊಂಡು ಹೋದ ಖತರ್ನಾಕ್ ಕಳ್ಳನ ಕತೆ ಇದು. ಬಾಡೂಟಕ್ಕೆ ಬಂದಿದ್ದ, ದೋಚ್ಕೊಂಡು ಹೋಗಿದ್ದಾನೆ ಕೆಜಿ ಕೆಜಿ ಚಿನ್ನಾಭರಣವನ್ನ. ಮಾದನಾಯಕನಹಳ್ಳಿ ಆಲೂರಿನ ಮನೆಯಲ್ಲಿ ಕಳ್ಳನ ಕೈ ಚಳಕ ಇದು. ಬಾಡೂಟಕ್ಕೆ ಬಂದಂತಹ ಈ ಆಸಾಮಿ ಆ ಮನೆಯಲ್ಲಿದ್ದ ಕೆಜಿ ಕೆಜಿ ಚಿನ್ನಾಭರಣವನ್ನ ದೋಚ್ ಹೋಗಿದ್ದಾನೆ. ರೇವತಿ ಎಂಬುವರಿಗೆ ಸೇರಿದ್ದ ವಿಲ್ಲಾದಲ್ಲಿ ಕಳ್ಳತನ ಆಗಿದೆ. 18ರಿಂದ 20 ಕೆಜಿ ಬೆಳ್ಳಿ, 1 ಕೆಜಿಗೂ ಹೆಚ್ಚು ಚಿನ್ನಾಭರಣ ಕಳ್ಳತನ ಆಗಿದೆ. ಸೆಪ್ಟೆಂಬರ್ 6ರಂದು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಳ್ಳತನ. ಸೆಪ್ಟೆಂಬರ್ 7ಕ್ಕೆ ವಾಪಸ್ ಮನೆಗೆ ಬಂದ್ರೆ ಕಳ್ಳತನ ಆಗಿರೋದು ಬೆಳಕಿಗೆ ಬಂದಿದೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಕೊಟ್ಟಿಗೆಪಾಳ್ಯದ ಪವನ್ ಹಾಗೂ ನಾಲ್ವರಿಗೆ ಈಗ ನ್ಯಾಯಾಂಗ ಬಂಧನ. ಆಗಸ್ಟ್ 28ರಂದು ಮನೆಯಲ್ಲಿ ಪೂಜೆ ಮಾಡಿಸಿರ್ತಾರೆ ರೇವತಿ. ಆ ಪೂಜೆ ಮಾಡಿಸಿ ಸ್ಥಳೀಯರಿಗೆ ಬಾಡೂಟಕ್ಕೆ ಆಹ್ವಾನಿಸಿರ್ತಾರೆ. ಪಕ್ಕದ ಅಪಾರ್ಟ್ಮೆಂಟ್ಗಳಿಗೆ ಊಟಕ್ಕೆ ಬಂದಿದ್ದಂತಹ ಪೇಂಟರ್ಗಳು ಮನೆಯಲ್ಲಿ ಹಾಗೂ ಮೈ ಮೇಲೆ ಹಾಕಿದಂತಹ ಚಿನ್ನಾಭರಣ ನೋಡಿ ಪ್ಲಾನ್ ಮಾಡ್ತಾರೆ. ಅಂದರಿಂದ ಪ್ರತಿನಿತ್ಯ ಮನೆಯನ್ನ ವಾಚ್ ಮಾಡ್ತಾ ಇದ್ರು ಆರೋಪಿಗಳು. ಮನೆಯಲ್ಲಿ ಯಾರು ಇಲ್ದಿದ್ದಾಗ ಮನೆ ಗೋಡೆ ಒಡೆದು ಕಳ್ಳತನ ಮಾಡಿದ್ದಾರೆ. ವಿಚಾರಣೆ ವೇಳೆ ಹೌದು, ತಾವು ಕಳ್ಳತನ ಮಾಡಿದೀವಿ ಅಂತ ತಪ್ಪೊಪ್ಕೊಂಡಿದ್ದಾರೆ ಆರೋಪಿಗಳು. ಖತರ್ನಾಕ್ ಕಳ್ಳರ ಕೈಚಳಕ ಪತ್ತೆಯಾಗಿ ಈಗ ಕಳ್ಳರು ಅರೆಸ್ಟ್ ಆಗಿದ್ದಾರೆ. ಕೊಟ್ಟಿಗೆಪಾಳ್ಯದ ಪವನ್ ಹಾಗೂ ನಾಲ್ವರಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ರೇವತಿ ಎಂಬುವರಿಗೆ ಸೇರಿದಂತಹ ವಿಲ್ಲಾದಲ್ಲಿ ಮಾದನಾಯಕನಹಳ್ಳಿ ಆಲೂರಿನ ಮನೆಯಲ್ಲಿ ಕಳ್ಳತನ ಆಗಿರೋದು. 18ರಿಂದ 20 ಕೆಜಿ ಬೆಳ್ಳಿ, 1 ಕೆಜಿಗೂ ಹೆಚ್ಚು ಚಿನ್ನಾಭರಣವನ್ನ ಸೆಪ್ಟೆಂಬರ್ 6ರಂದು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಳ್ಳತನ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.